ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಉತ್ಸವವನ್ನು ಬರುವ ಹನ್ನೆರಡನೇ ತಾರೀಕು ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕ ಮಾಡಿಕೊಂಡಿರ್ತಕ್ಕಂಥ ಉತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಜಿಲ್ಲಾ ಆಡಳಿತ ಜೊತೆಯಲ್ಲಿ ವೀರಶೈವ ಸಮಾಜ ಹೀಗೆ ಹಲವಾರು ಸಂಘಟನೆಗಳ ಜೊತೆಗೂಡಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯನ್ನು ಬಹಳ ಅದ್ಧೂರಿಯಾಗಿ ಹಮ್ಮಿಕೊಂಡಿರ್ತಕ್ಕಂಥದ್ದು ಜಯಂತಿ ಉತ್ಸವದ ನಿಮಿತ್ತವಾಗಿ ಮೂರು ದಿವಸಗಳ ಕಾಲ ಕಲಬುರಗಿಯ ಜಗತ್ ಸರ್ಕಲಿನಲ್ಲಿರುವಂಥ ಬಸವ ಸಂಸ್ಕೃತಿ ಉತ್ಸವ ಆವರಣದಲ್ಲಿ ಉಪನ್ಯಾಸ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು ಈ ಕಾರ್ಯಕ್ರಮವನ್ನು ನಾಳೆ ದಿನಾಂಕ ಒಂಬತ್ತು ಹತ್ತು ಹನ್ನೊಂದು ಮೂರು ದಿವಸಗಳ ಪರ್ಯಂತರವಾಗಿ ಸಮಾಜದ ಸಮಾಜ ಧಾರ್ಮಿಕ ಕಾರ್ಯಕ್ರಮವನ್ನು ಈ ಜಗತ್ ಸರ್ಕಲ್ನಲ್ಲಿ ಬರುವಂಥ ಬಸವ ಸಂಸ್ಕೃತಿಗೆ ಉತ್ಸವದಲ್ಲಿ ನಡೆಯುವಂಥದ್ದು ಆ ಕಾರ್ಯಕ್ರಮವನ್ನು ಉದ್ಘಾಟನೆಗಾಗಿ ಕಲಬುರಗಿ ಜಿಲ್ಲೆಯವರೇ ಆಗಿರುವಂಥ ವೈದ್ಯಕೀಯ ಸಚಿವರಾಗಿರುವಂಥ ಸನ್ಮಾನ್ಯ ಶರಣ ಪ್ರಕಾಶ್ ಪಾಟೀಲ್ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಇದ್ದಾರೆ ಕೊನೆಯ ಹನ್ನೆರಡನೇ ತಾರೀಕು ಉತ್ಸವವನ್ನು ಕಲಬುರಗಿಯ ಶರಣ ಶರಣ ಸಂಸ್ಥಾನದ ಪೂಜ್ಯ ಡಾಕ್ಟರ್ ಲಿಂಗರಾಜಪ್ಪ ಅಪ್ಪ ಅವರು ಉತ್ಸವವನ್ನು ಉದ್ಘಾಟನೆ ಮಾಡ್ತಾರೆ ಉತ್ಸವದಿಂದ ಬಂದು ವೀರಶೈವ ಕಲ್ಯಾಣ ಮಂಟಪದಲ್ಲಿ ಆ ಉತ್ಸವವನ್ನು ಸಂಪನ್ನಗೊಂಡ ಮೇಲೆ ಧರ್ಮಸಭೆಯನ್ನು ನಡೆಯುವಂಥದ್ದು ಆ ಧರ್ಮಸಭೆಯನ್ನು ಕೂಡ ಕರ್ನಾಟಕ ರಾಜ್ಯದ ಲೋಕಸೇವಾ ಆಯೋಗದ ಅಧ್ಯಕ್ಷರಾದ ಸನ್ಮಾನ್ಯ ಶಿವಶಂಕರಪ್ಪ ಸಾವು ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ ಈ ಮೂರು ದಿವಸಗಳ ಕಾರ್ಯಕ್ರಮದಲ್ಲಿ ಉಪನ್ಯಾಸ ಧರ್ಮದೀಕ್ಷಾ ಕಾರ್ಯಕ್ರಮ ಅಯ್ಯಾಚಾರ ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮೂರು ದಿವಸಗಳ ಪರ್ಯಂತರವಾಗಿ ಸತತವಾಗಿ ಈ ಕಾರ್ಯಕ್ರಮವನ್ನು ನಡೆಯುವಂಥದ್ದು ಈ ಕಾರ್ಯಕ್ರಮ ಧಾರ್ಮಿಕ ಸಾಂಸ್ಕೃತಿಕ ಸಾಮಾಜಿಕ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು ಈ ಉತ್ಸವವನ್ನು ಕಲಬುರಗಿಯ ಮಧ್ಯಭಾಗದಲ್ಲಿರುವಂಥ ಚೌಕ್ ಪೊಲೀಸ್ ಠಾಣದಿಂದ ಈ ಕಲಬುರಗಿಯ ರಾಜಬೀದಿಯಲ್ಲಿ ಕಲಾ ತಂಡಗಳು ಜಾನಪದ ತಂಡಗಳು ಹೀಗೆ ಹಲವಾರು ಸಾಂಸ್ಕೃತಿಕ ತಂಡಗಳ ಜೊತೆಯಲ್ಲಿ ಕುರುವಂತರ ಜೊತೆಗೂಡಿ ಆ ಉತ್ಸವವನ್ನು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವೀರಶೈವ ಕಲ್ಯಾಣ ಮಂಟಪಕ್ಕೆ ತಲುಪಿ ಆ ಕಾರ್ಯಕ್ರಮವನ್ನು ಸಂಪನ್ನ ಆ ಕಾರ್ಯಕ್ರಮಕ್ಕೆ ಭಾಳಷ್ಟು ಜನ ರಾಜಕೀಯ ಧರಣಿಣರು ಈ ಜಿಲ್ಲೆಯ ಮಠಾಧೀಶರು ಧರ್ಮಾಭಿಮಾನಿಗಳು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥವರದರೆ ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಈ ಕಲಬುರಗಿ ಜಿಲ್ಲೆಯ ಸಮಸ್ತ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಹಿರಿಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿ ಪೂರ್ಣವಾಗಿ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿ ಈ ಸಮಿತಿ ವತಿಯಿಂದ ರೇಣುಕಾಚಾರ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ ಎಲ್ಲ ಕಲಬುರಗಿ ಜಿಲ್ಲೆಯ ಮಹಿಳೆಯರಿಗೆ ಇವತ್ತು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಈ ಕಲಬುರಗಿ ಜಿಲ್ಲೆಯ ಪ್ರತಿ ಮನೆಯ ಆರಾಧ್ಯ ದೈವ ಆಗಿರ್ತಕ್ಕಂತಹ ಶ್ರ ಶ್ರೀ ರೇಣುಕಾಚಾರ್ಯರ ಮಾರ್ಚ್ ಹನ್ನೆರಡರಂದು ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ ಗುಲ್ಬರ್ಗ ಜಿಲ್ಲೆಯಿಂದ ಸುಮಾರು ಒಂದು ಮೂರರಿಂದ ನಾಲ್ಕೈದು ಸಾವಿರ ಜನ ಅವತ್ತು ಸೇರ್ತಾ ಇದ್ದಾರೆ ಹಾಗೆ ನೂರು ಸಾವಿರದ ಎಂಟು ಕುಂಭದ ಜೊತೆಗೆ ಪೊಲೀಸ್ ಸ್ಟೇಷನ್ನಿಂದ ಜಗತ್ ವೃತ್ತದವರೆಗೂ ಅವತ್ತು ವಿಜೃಂಭಣೆಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಜನಪದ ಕಾರ್ಯಕ್ರಮದ ಜೊತೆಗೆ ನಡೀತಾ ಇದೆ ಈ ರೇಣುಕಾಚಾರ್ಯ ಜಯಂತ್ಯೋತ್ಸವ ಸಮಿತಿಯ ಗೌರವಾಧ್ಯಕ್ಷವಾಗಿ ಗೌರವಾಧ್ಯಕ್ಷ ಸ್ಥಾನ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ತಮ್ಮೆಲ್ಲರಿಗೂ ನಾನು ಅತಿ ವಿನಮ್ರತೆಯಿಂದ ಕೇಳ್ಕೊಳ್ಳೋದೇನಂದರೆ ಇಡೀ ಕಲಬುರಗಿ ಜಿಲ್ಲೆಯ ಜನರು ಹಾಗೂ ನಮ್ಮ ಗುರು ಹಿರಿಯರು ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಒಂಬತ್ತು ಹತ್ತು ಹನ್ನೊಂದನೇ ತಾರೀಕು ಬಂದು ಜಯಂತ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಬೇಕಂತ ಹೇಳಿ ತಮ್ಮೆಲ್ಲರಿಗೂ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ ನಮಸ್ಕಾರ ಜ್ಯೋತಿ ಮರ್ಗೊಳ್ಳೋದು